ಡಾ. ಬಿ ವಿ ವೈಕುಂಠರಾಜುರವರ ಕಲಾವಿದ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಬೆಳಿಗ್ಗೆ ಕಚೇರಿಯಲ್ಲಿ ಕುಳಿತು ಕೆಲಸ ಮಾಡುತ್ತಿದ್ದಾಗ ಒಬ್ಬ ವ್ಯಕ್ತಿ ದುತ್ತೆಂದು ಪ್ರತ್ಯಕ್ಷನಾದ. ಬಂದವನೇ, ಸರಿ ಹೋಯ್ತು, ಸಿಗರೇಟ್ ಕಡಿಮೆ ಮಾಡಿ ಅಂತ ನಾನು ಎಷ್ಟು ಹೇಳಿದರೂ ನೀವು ಕೇಳುವುದಿಲ್ಲ, ಇನ್ನು ಮೇಲಂತೂ ನಾನು ಸುಮ್ಮನಿರುವುದಿಲ್ಲ ಎಂದು ಗದರಿಸುವ ಧ್ವನಿಯಲ್ಲಿ ಹೇಳಿದ. ಯಾರೋ ಅಪರಿಚಿತ ಹೀಗೆ ಒಳಗೆ ನುಗ್ಗಿ ಗದರಿಸುವ ರೀತಿಯಲ್ಲಿ ಮಾತನಾಡುವುದನ್ನು ನೋಡಿ ನನಗೆ ರೇಗಿ ಹೋಯಿತು. ನೀವು ಯಾರೋ ಏನೋ ನನಗೆ ಗೊತ್ತಿಲ್ಲ, ನನ್ನ ಸಿಗರೇಟ್ ಬಗೆಗೆ ಯಾಕೆ ತಲೆ ಕೆಡಿಸಿಕೊಳ್ಳುತ್ತೀರಿ? ನೀವು ಬಂದಿರೋ ಕೆಲಸ ಏನೋ ಹೇಳಿ ಎಂದು ಗಡುಸಾಗಿಯೇ ಹೇಳಿದೆ. ಆ ವ್ಯಕ್ತಿ ನನ್ನನ್ನೇ ಮಿಕಮಿಕ ನೋಡಿದ. ಹೋ, ಹಾಗಾದರೆ ನನ್ನನ್ನು ಮರೆತು ಬಿಟ್ಟಿದ್ದೀರಿ ಅಂತ ಕಾಣುತ್ತೆ ಎನ್ನುತ್ತಾ ಒಂದು ಪತ್ರವನ್ನು ನನ್ನ ಮುಂದಿಟ್ಟ. ಇದನ್ನು ನೋಡಿ ನಾನು ಯಾರು ಅಂತ ತಿಳಿಯುತ್ತೆ ಎಂದ. ಆ ಪತ್ರದ ಮೇಲೆ ಕಣ್ಣಾಡಿಸುತ್ತಲೇ, ನೀವೇ ನನ್ನ ಎದುರಿಗಿರುವಾಗ ಈ ಪರಿಚಯ ಪತ್ರ ತೋರಿಸುವ ಅಗತ್ಯ ಏನು? ನೀವು ಯಾರು ಅಂತ ನೀವೇ ಹೇಳಬಹುದಲ್ಲ ಎಂದಾಗ ಆ ವ್ಯಕ್ತಿ ಮೌನನಾದ. ನಾನೊಬ್ಬ ಕಲಾವಿದ ಎಂದ. ಮೊದಲಿನ ಗಡುಸು ಧ್ವನಿ ಮಾಯವಾಗಿತ್ತು. ನಿಮ್ಮ ಪತ್ರಿಕೆಗೆ ನನ್ನನ್ನು ಸಂದರ್ಶಿಸಬೇಕು ಎಂದು ಗೋಗರೆಯುವ ರೀತಿಯಲ್ಲಿ ಕೇಳಿದ. ತನ್ನನ್ನು ಸಂದರ್ಶಿಸಬೇಕು ಎಂದು ಆತ ಕೇಳಿದ ರೀತಿ ವಿಚಿತ್ರವಾಗಿತ್ತು. ಯಾರನ್ನಾದರೂ ಸಂದರ್ಶಿಸಬೇಕು ಎನಿಸಿದಾಗ ನಾವಾಗಿಯೇ ಹೋಗುತ್ತೇವೆ. ಯಾವುದಾದರೂ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನು ಪತ್ರಿಕೆಗಳು ಸಂದರ್ಶಿಸುವುದು ರೂಢಿ. ಆದರೆ ಒಬ್ಬ ವ್ಯಕ್ತಿ ತಾನಾಗಿ ಬಂದು ನನ್ನನ್ನು ಸಂದರ್ಶಿಸಿ ಎಂದರೆ ಆತ ಹೇಳಿದಂತೆ ಮಾಡಲು ಸಾಧ್ಯವೇ? ಪತ್ರಿಕೆಯವರು ಸಂದರ್ಶಿಸುವಂತಹ ಯಾವುದಾದರೂ ಕೆಲಸ ಮಾಡಿ, ಆಗ ನಾವೇ ನಿಮ್ಮ ಬಳಿ ಬರುತ್ತೇವೆ ಎಂದೆ. ಅದಕ್ಕೆ ಆ ವ್ಯಕ್ತಿ ಏನೂ ಮಾತನಾಡಲಿಲ್ಲ. ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತಿದ್ದ. ಹಿಂದೆ ಪರಿಚಿತನಾಗಿದ್ದು ಬಹಳ ವರ್ಷ ಭೇಟಿ ಮಾಡದುದರಿಂದ ನಾನೇ ಮರೆತಿರಬಹುದೆಂದು ಯೋಚಿಸಿದೆ. ಕೆದರಿದ ಕೂದಲು, ಬಿಳಿಯ ಕುರುಚಲುಗಡ್ಡ, ಮಾಸಲು ಅಂಗಿ, ದಡೂತಿ ದೇಹದ ಆ ವ್ಯಕ್ತಿಗೆ 60 ವರ್ಷವಾಗಿರಬಹುದು. ಆತನ ನೋಟ ಸಾಮಾನ್ಯ ರೀತಿಯಲ್ಲಿರಲಿಲ್ಲ. ಎಲ್ಲೋ ಏನೋ ಎಡವಟ್ಟಾಗಿದೆ ಎನಿಸಿತು. ಕುತೂಹಲದಿಂದ ನೀವು ಯಾರು ಎಂದು ಕೇಳಿದ್ದೇ ತಡ ಬಡಬಡ ಮಾತನಾಡಲು ಪ್ರಾರಂಭಿಸಿದ. ನಾನು ನಾರಾಯಣ ಅಂತ, AB ಕಂಪನಿಯಲ್ಲಿ ಚೀಫ್ ಡಿಸೈನರ್ ಆಗಿದ್ದೇನೆ. ನಾನು ಡಿಸೈನ್ ಮಾಡದೆ ಬೇರೆ ಯಾರೂ ಮಾಡಿದರೂ ಸರ್ಕಾರ ಒಪ್ಪೋದಿಲ್ಲ. ನಾನು ಅಲ್ಲಿಂದ ಬಿಟ್ಟು ಬಂದ ತಕ್ಷಣ AB licence ರದ್ದಾಗುತ್ತೆ. ಸರ್ಕಾರಕ್ಕೂ ಡಿಸೈನ್ಗಳನ್ನು ಮಾಡಿಕೊಟ್ಟಿದ್ದೇನೆ. 15-16 ಲಕ್ಷ ರೂಪಾಯಿ ನನಗೆ ಸರ್ಕಾರದಿಂದ ಬರಬೇಕು. ಎಲ್ಲ ಸೇರಿ ನನಗೆ ಮೋಸ ಮಾಡಿಬಿಟ್ರು ಎಂದು ಹೇಳುತ್ತಲೇ ಇದ್ದ. ಆತನ ತಲೆ ಕೆಟ್ಟಿರುವುದು ಖಚಿತವಾಯಿತು. ಕ್ಷಮಿಸಿ, ಈಗ ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಇನ್ನೊಂದು ಸಾರಿ ಭೇಟಿ ಮಾಡೋಣ ಎಂದೆ. ಆಯಿತು ಎಂದವನೇ ಮೇಲೆದ್ದ. ಇಲ್ಲೇ ಕೃಷ್ಣನ ಮನೆಗೆ ಬಂದಿದ್ದೆ, ಹಾಗೆ ನಿಮ್ಮನ್ನು ನೋಡಿಕೊಂಡು ಹೋಗೋಣ ಅಂತ ಬಂದೆ ಎಂದು ಹೊರಟು ಹೋದ. ಆತ ಹೋಗುವಾಗ ಯಾವ ಕೃಷ್ಣ ಎಂದು ಕೇಳಿ ತಿಳಿದುಕೊಳ್ಳಲು ನಾನು ಮರೆಯಲಿಲ್ಲ. ಸಂಜೆ ಕಚೇರಿಯ ಹೊರಗೆ ನಿಂತಿದ್ದಾಗ ಅಕಸ್ಮಾತ್ ಕೃಷ್ಣ ಸಿಕ್ಕಾಗ, ಬೆಳಗ್ಗೆ ನಾರಾಯಣ ಅಂತ ಒಬ್ಬರು ನಿಮ್ಮ ಮನೆಗೆ ಬಂದಿದ್ದರಂತಲ್ಲ, ಅವರು ಯಾರು ಎಂದು ಕೇಳಿದೆ. 30 ವರ್ಷಗಳ ಹಿಂದೆ ಸಿನಿಮಾ, ನಾಟಕ, ನೃತ್ಯ ಅಂತ ಓಡಾಡ್ತಾ ಇದ್ರಲ್ಲ, ಅವನೇ ಈಗ ತಲೆ ಕೆಟ್ಟಿದೆ ಎಂದು ಕೃಷ್ಣ ನಾರಾಯಣನ ಕಥೆಯನ್ನು ಹೇಳಿದ. 30 ವರ್ಷಗಳ ಹಿಂದೆ ಕಲಾರಂಗದಲ್ಲಿ ನಾರಾಯಣ ಚುರುಕಾಗಿ ಓಡಾಡುತ್ತಿದ್ದ.
ರಾಜ್ಯ ಮಟ್ಟದ ಸಮ್ಮೇಳನಗಳನ್ನು, ವಿಚಾರ ಸಂಕಿರಣಗಳನ್ನು ಏರ್ಪಡಿಸಿ ಅನೇಕರು ಒಟ್ಟಿಗೆ ಕುಳಿತು ಚರ್ಚಿಸುವಂತೆ ಮಾಡುತ್ತಿದ್ದ. ವಿನೂತನ ಕಲಾಮಂದಿರ ಎನ್ನುವ ಸಂಸ್ಥೆಯನ್ನು ಪ್ರಾರಂಭಿಸಿ ನೃತ್ಯ ಸಂಗೀತಗಳಲ್ಲಿ ಕಲಾವಿದರಿಗೆ ತರಬೇತಿ ನೀಡುತ್ತಿದ್ದ. ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸುವುದರಲ್ಲಿ ನಾರಾಯಣನಿಗೆ ವಿಶೇಷ ಆಸಕ್ತಿ. ಯುವ ಕಲಾವಿದರಿಗೆ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅವಕಾಶ ಸಿಕ್ಕುವಂತೆ ಮಾಡುತ್ತಿದ್ದ. ಸಿನಿಮಾದಲ್ಲಿ ನಟಿಸಬೇಕೆಂದು ಆಸಕ್ತಿ ಇರುವ ಹುಡುಗ ಹುಡುಗಿಯರನ್ನು ಕರೆದುಕೊಂಡು ಹೋಗಿ ನಿರ್ಮಾಪಕರು, ನಿರ್ದೇಶಕರುಗಳಿಗೆ ಪರಿಚಯ ಮಾಡಿಸುತ್ತಿದ್ದ. ನಾರಾಯಣನ ಪ್ರಯತ್ನದಿಂದಾಗಿ ಅನೇಕರು ಸಿನಿಮಾ ಸೇರಿ ತಾರೆಯರೆನಿಸಿಕೊಂಡರು. ಇಷ್ಟಾದರೂ ನಾರಾಯಣ ಒಬ್ಬರಿಂದ ಒಂದು ಕಾಸು ತೆಗೆದುಕೊಳ್ಳುತ್ತಿರಲಿಲ್ಲ. ಅವನ ತಂದೆ ಸಾಕಷ್ಟು ಆಸ್ತಿಪಾಸ್ತಿ ಮಾಡಿಟ್ಟಿದ್ದರು. ನಾರಾಯಣನ ಪಾಲಿಗೆ ಬಂದ 3-4 ಮನೆಗಳಿಂದ ಬಾಡಿಗೆ ಬರುತ್ತಿತ್ತು. ಆ ಹಣವನ್ನೇ ಕಲಾಮಂದಿರದ ಚಟುವಟಿಕೆಗಳಿಗೆ ಖರ್ಚು ಮಾಡುತ್ತಿದ್ದ. ನಾರಾಯಣನ ಈ ವಿಶೇಷ ಗುಣದಿಂದಲೇ ಎಲ್ಲರೂ ಆತನಿಗೆ ಗೌರವ ಕೊಡುತ್ತಿದ್ದರು. ನಾರಾಯಣನ ಜೀವನದಲ್ಲಿ ಅದೊಂದು ತಿರುವು ಬರದಿದ್ದರೆ ಅವನ ಜೀವನ ಮಾಮೂಲಿಯಾಗಿಯೇ ಇರುತ್ತಿತ್ತು. ಶೀಲಾ ಎನ್ನುವ ಗಾಯಕಿಗೆ ವಿಶೇಷ ಪ್ರೋತ್ಸಾಹ ನೀಡುತ್ತಿದ್ದ. ನಾರಾಯಣ ಅವಳ ಮನೆಗೆ ಆಗಾಗ ಹೋಗಿ ಬರುತ್ತಿದ್ದ. ಶೀಲಾಳ ಅಕ್ಕ ನಾರಾಯಣನನ್ನು ಚೆನ್ನಾಗಿ ಉಪಚರಿಸುತ್ತಿದ್ದಳು. ಸಲಿಗೆ ಪ್ರೇಮಕ್ಕೆ ತಿರುಗಿತು. ಇಬ್ಬರೂ ಮದುವೆಯಾಗಲು ನಿರ್ಧರಿಸಿದರು. ತಾನು ಎಲ್ಲಿ ಹೋದರೂ ನಾರಾಯಣ ಶೀಲಾ ಜೊತೆಯಲ್ಲಿಯೇ ಕರೆದುಕೊಂಡು ಹೋಗುತ್ತಿದ್ದ. ಆಗ ಆ ಜೋಡಿ ಎಲ್ಲ ಕಡೆಯೂ ಕಂಡುಬರುತ್ತಿತ್ತು. ಚಿತ್ರರಂಗದಲ್ಲಿ ಶೀಲಾಳಿಗೆ ಅವಕಾಶ ಸಿಕ್ಕಿ ಹಾಡುಗಳ ಧ್ವನಿ ಮುದ್ರಣಕ್ಕಾಗಿ ಮದ್ರಾಸಿಗೆ ಹೋಗಿ ಬರುತ್ತಿದ್ದಳು. ಜೊತೆಯಲ್ಲಿ ಅವಳು ತನ್ನ ಅಕ್ಕನನ್ನು ಕರೆದುಕೊಂಡು ಹೋಗುತ್ತಿದ್ದಳು. ಇಬ್ಬರಿಗೂ ಮದ್ರಾಸಿನಲ್ಲಿ ಅನೇಕರ ಪರಿಚಯವಾದುದು ಸಹಜ. ಒಂದು ಹಾಡಿನ ಧ್ವನಿ ಮುದ್ರಣ ಸಂದರ್ಭದಲ್ಲಿ ಶೀಲಾ ಅಕ್ಕನ ಬಗೆಗೆ ಒಬ್ಬ ನಿರ್ದೇಶಕರು ವಿಶೇಷ ಆಸಕ್ತಿಯನ್ನು ತೋರಿಸುತ್ತಿದ್ದರು. ನಿರ್ದೇಶಕರ ಈ ಆಸಕ್ತಿಯನ್ನು ಗಮನಿಸಿದಷ್ಟು ದಡ್ಡಿಯೇನಲ್ಲ ಅವಳು. ವೈಭವ ಜೀವನ ದೊರಕುತ್ತದೆ ಎನ್ನುವ ದೃಷ್ಟಿಯಿಂದಲೋ ಅಥವಾ ತನ್ನ ತಂಗಿಗೆ ಹೆಚ್ಚು ಅವಕಾಶಗಳು ಲಭಿಸುತ್ತವೆ ಎನ್ನುವ ಭಾವನೆಯಿಂದಲೋ ಅವಳು ನಾರಾಯಣನನ್ನು ಮರೆತು ಆ ನಿರ್ದೇಶಕನನ್ನು ಮದುವೆಯಾದಳು. ನಾರಾಯಣನ ಎದೆ ಒಡೆಯಿತು. ಎಲ್ಲ ವಿಷಯಗಳಲ್ಲಿಯೂ ಆಸಕ್ತಿಯನ್ನು ಕಳೆದುಕೊಂಡು ದಿನದಿನಕ್ಕೆ ಮಂಕಾಗುತ್ತಾ ಬಂದ. ಆತನ ಅಣ್ಣನೇನೋ ತಮ್ಮನಿಗೆ ಒಂದು ಮದುವೆ ಮಾಡಿಸಲು ಪ್ರಯತ್ನಿಸಿದಂತೆ ನಟಿಸಿದ. ಮದುವೆಯಾಗುವಂತೆ ಸ್ನೇಹಿತರಿಂದ ಹೇಳಿಸಿದ. ಆದರೆ ನಾರಾಯಣ ಯಾರ ಮಾತನ್ನೂ ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಎಂದೂ ಕುಡಿಯದಿದ್ದವನು ಕುಡಿತದ ಮೊರೆ ಹೊಕ್ಕ. ಒಂದು ಸಾರಿ ನಾರಾಯಣ ಚೆನ್ನಾಗಿ ಕುಡಿದು ಮೈಮರೆತಿದ್ದಾಗ ಅವನ ಅಣ್ಣ ಕೆಲವು ಕಾಗದ ಪತ್ರಗಳಿಗೆ ಅವನ ಸಹಿ ಹಾಕಿಸಿಕೊಂಡ. ಒಂದೆರಡು ತಿಂಗಳ ನಂತರ ತಮ್ಮನನ್ನು ಮನೆಯಿಂದ ಹೊರಗೆ ಹಾಕಿದಾಗಲೇ ಆ ಅಣ್ಣನ ಕುತಂತ್ರ ಎಲ್ಲರಿಗೂ ತಿಳಿದಿತು. ತಮ್ಮನ ಆಸ್ತಿಯನ್ನು ಅಣ್ಣ ಲಪಟಾಯಿಸಿದ್ದ. ಅಂದಿನಿಂದ ನಾರಾಯಣ ಬೀದಿ ಬೀದಿ ಅಲೆಯುತ್ತಾನೆ. ಯಾರಾದರೂ 5-10 ರೂಪಾಯಿಗಳನ್ನು ಕೊಟ್ಟರೆ ಹೋಟೆಲ್ಗೆ ಹೋಗಿ ತಿನ್ನುತ್ತಾನೆ, ಇಲ್ಲದಿದ್ದರೆ ಹಾಗೇ ಇರುತ್ತಾನೆ. ಈಗಲೂ ನಾರಾಯಣ ಅಖಿಲ ಭಾರತ ಸಂಗೀತ ನೃತ್ಯ ಸಮ್ಮೇಳನ ನಡೆಸುವುದಾಗಿ ಬಡಬಡಿಸುತ್ತಿರುತ್ತಾನಂತೆ.
ಇಲ್ಲಿಗೆ ಡಾ. ಬಿ ವಿ ವೈಕುಂಠರಾಜುರವರು ಬರೆದ ಕಲಾವಿದ ಎಂಬ ಕಥೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.